ಎದೆಗೆ ಎದೆ ಕೊಟ್ಟು ಎದೆಗೆ ಎದೆ ಕೊಟ್ಟು ಸೈನಿಕರು ಎದುರಾಳಿಗಳ ಸಮಕ್ಷದಲ್ಲಿ ಅಲ್ಲಿ ನಿಂತು ನಮ್ಮ ದೇಶನ ರಕ್ಷಣೆ ಮಾಡ್ತಾ ಇದ್ದಾರೆ. ಅಂತ ವೀರ ಸೈನಿಕರಿಗೆ ನಾವೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಮತ್ತೆ ನಮ್ಮ ದೇಶದ ಜಮ್ಮು ಕಾಶ್ಮೀರದ ಏನು ಅಗ್ರಭಾಗ ಸಿಂಧೂರ, ಈ ಸಿಂಧೂರ ಅಂತಕ್ಕಂಥ ಮಧ್ಯಭಾಗದಲ್ಲಿ ನಾವೆಲ್ಲರೂ ನಿಂತ್ಕೊಂಡ್ರೆ, ನಮ್ಮ ದೇಶದ ನಮ್ಮ ಭೂಪಟದ ಮುಂದೆ ನಿಂತ್ಕೊಂಡ್ರೆ ನಮ್ಮ ದೇಶದ ಭೂಪಟ ಮೊದಲಾಗಿ ಕಾಣೋದು ಅದು ಹಣೆ. ಹಣೆಗೆ ಸಿಂಧೂರ, ಅದು ಭಾರತ್ ಮಾತೆಗೆ ಸಿಂಧೂರ ಇಟ್ಟಾಗೆ. ಅಂತ ಪಹಲ್ಗಾಮ್ ಏರಿಯಾದಲ್ಲಿ ಉಗ್ರವಾದಿಗಳು, ಪಾಕಿಸ್ತಾನ ಪ್ರಾಯೋಜಿತ ಉಗ್ರವಾದಿಗಳು ಬಂದು ನಮ್ಮ ದೇಶದ ಜನಗಳಿಗೆ, ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಹತ್ಯೆ ಮಾಡಿ ಹೋಗಿದ್ದಾರೆ. ಆ ಪ್ರತೀಕಾರವಾಗಿ ನಮ್ಮ ಭಾರತ ಸರ್ಕಾರ ಒಂದು ಉಗ್ರವಾದ ಒಂದು ಉಗ್ರವಾದ ಕಾರ್ಯಾಚರಣೆ ಮಾಡಿದೆ. ಒಂದು ಉಗ್ರವಾದ ಕಾರ್ಯಾಚರಣೆ ಮಾಡಿ ಆಪರೇಷನ್ ಸಿಂಧೂರ ಅಂತಕ್ಕಂಥ ಹೆಸರಿಟ್ಟು ನಮ್ಮೆಲ್ಲ ದೇಶವಾಸಿಗಳ ಪರವಾಗಿ ಆಪರೇಷನ್ ಸಿಂಧೂರ ನಡೆಸಲಾಗಿದೆ. ಪಾಕಿಸ್ತಾನದ ಬರೀ ಇಪ್ಪತ್ತೈದು ನಿಮಿಷದಲ್ಲಿ ಅವರ ಹನ್ನೊಂದು ಅವರ ಹನ್ನೊಂದು ಏರ್ ಬೇಸ್ಗಳು ಮತ್ತಿತರ ಉಗ್ರವಾದಿಗಳ ಅವರ ಹಡಗು ತಾಣಗಳನ್ನೆಲ್ಲ ಮಟ್ಟ ಹಾಕಿ ಪುಡಿ ಪುಡಿ ಮಾಡಿ ನಮ್ಮ ದೇಶದ ಸೈನಿಕರು ನಮ್ಮ ದೇಶಕ್ಕೋಸ್ಕರ ಬೆನ್ನೆಲುಬಾಗಿ ನಿಂತು ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ. ಆ ಮಾತೆಯರಿಗೆ ಸಿಂಧೂರದ ಪರವಾಗಿ ಸಿಂಧೂರ ಆಪರೇಷನ್ ಅಂತ ಹೆಸರಿಟ್ಟು ನಮ್ಮ ದೇಶದ ಸಮಸ್ತ ನಾರಿಯರು, ಸಮಸ್ತ ಪ್ರಜೆಗಳಿಗೆ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ.
ವ್ಯೋಮಿಕಾ ಸಿಂಗ್ ಮತ್ತು ಸೋಫಿಯಾ ಖುರೇಶಿ ಅಂತಹ ಧೀರ ಮಹಿಳೆಯರನ್ನ ಮುಂದಾಳತ್ವದಲ್ಲಿ ಮಾಡಿಕೊಂಡು ಆಪರೇಷನ್ ಸಿಂಧೂರವನ್ನ ಕಾರ್ಯಕ್ರಮವನ್ನು ಮಾಡಿ ಪಾಕ್ ಆಕ್ರಮಿತ ಕಾಶ್ಮೀರದ ಒಂಬತ್ತು ಒಂಬತ್ತು ಭಯೋತ್ಪಾದಕ ನೆಲೆಗಳೇನಿದ್ವು ಅವನ್ನ ಟಾರ್ಗೆಟ್ ಮಾಡಿ ಸುಮಾರು ಎಂಬತ್ತು ಜನ ಭಯೋತ್ಪಾದಕರನ್ನ ಒಂದೇ ದಿನದಲ್ಲಿ ನಮ್ಮ ಭಾರತೀಯ ಹೆಮ್ಮೆಯ ಸೈನಿಕರು ನಿರ್ನಾಮ ಮಾಡಿರ್ತಾರೆ. ಅದಾದ ನಂತರ ಕಾಲ್ ಕೆರೆದುಕೊಂಡು ಬಂದಂತಹ ಪಾಕಿಸ್ತಾನದ ಕಾಲ್ ಕೆರೆದುಕೊಂಡು ಬಂದಂತಹ ಪಾಕಿಸ್ತಾನದ ಹೃದಯಕ್ಕೆ ಎಲ್ ಒ ಸಿಯಿಂದ ನೂರು ಕಿಲೋಮೀಟರ್ ಒಳಗಡೆ ಹೋಗಿ ನಮ್ಮ ಭಾರತೀಯ ಸೈನ್ಯ ಮೂರು ಸೈನ್ಯದವರು ಕೂಡ, ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆದವರು ಅವರ ಎಲ್ಲ ಏರ್ ಬೇಸ್ಗಳನ್ನ ಕೇವಲ ನಮ್ಮ ಸೂಸೈಡ್ ಡ್ರೋನ್ಗಳ ಮೂಲಕ, ನಮ್ಮ ಬ್ರಹ್ಮೋಸ್ ಕ್ಷಿಪಣಿಗಳ ಮೂಲಕ ಪುಡಿ ಪುಡಿ ಮಾಡಿರ್ತಾರೆ. ಕೇವಲ ನಮ್ಮ I N S Vikrant, ಬಹಳ ಖುಷಿ ಮತ್ತು ಹೆಮ್ಮೆಯಿಂದ ಹೇಳ್ಬೇಕು ನಮ್ಮ.